But they are not supporting.
ಇವತ್ತಿನ
Villagers and the city members also.
ನಮ್ಮ ಬೇಡಿಕೆ ಸರ್ಕಾರ ನೇಮಿಸಿದಂತ
They are, although they have a lot of knowledge about this survey, but they are not replying.
ಶೈಕ್ಷಣಿಕ ಹಾಗೂ ಜಾತಿ ಸಮೀಕ್ಷೆ ಸಮೀಕ್ಷೆಯಲ್ಲಿ ಸಾಕಷ್ಟು ಗೊಂದಲಗಳು ಉಂಟಾಗುತ್ತಿತ್ತು.
And uh, O T P, O T Ps and uh, ration card sheet and uh, so many family members, the information is not uh, fetching there.
ಶಿಕ್ಷಕರಿಗೆ ಬಹಳಷ್ಟು ನೋವುಂಟು ಮಾಡಿದೆ. ಆ ಸಮೀಕ್ಷೆಯಲ್ಲಿ ಭಾಗವಹಿಸಿದಂತ ಶಿಕ್ಷಕರು ದಿನಾಲೂ ಫೋನಿನ ಮುಖಾಂತರ ನಮ್ಮ ನೌಕರ ಸಂಘದ ಪದಾಧಿಕಾರಿಗಳು, ಶಿಕ್ಷಕರ ಸಂಘದ ಪದಾಧಿಕಾರಿಗಳು ನಾವು ಗಣತಿ ಮಾಡುವುದಿಲ್ಲ, ದಯವಿಟ್ಟು ನಮ್ಗೆ ವಿನಾಯಿತಿ ಕೊಡ್ರಿ ಸರ್, ನಮ್ಗೆ ಸಾಕಾಗ್ಬಿಟ್ಟಿದೆ, ನಮ್ಗೆ ಯಾವುದೇ ರೀತಿ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ನಮ್ಮ ದೂರನ್ನು ನೀಡ್ತಾ ಇದ್ದಾರೆ.
Till we are uh, doing that job uh, one hour, one and a half hour, but uh, lastly they are not fetching. Including all the data, uh, we are getting uh, that, that data when we are uh, submitting that not, not uh, that authentic, authentication is not
ಈ ವಿಷಯವನ್ನು ಕುರಿತು ಈಗಾಗಲೇ ನಾವು ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಹಾಗೂ ಎ ಸಿ ಸಾಹೇಬರಿಗೆ ಹಾಗೂ ತಾಲೂಕಾ ಬಿ ಸಿ ಎಂ ಆಫೀಸರ್ಗೆ, ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಸಾಕಷ್ಟು ನಾವು ಮನವಿ ಕೊಟ್ಟು ವಿನಂತಿಸಿಕೊಂಡಿವಿ.
totally, totally issues. All the problems are network issues, uh, data issues, O T Ps, so many. All over, moreover, uh, charging, sir, mobile charging.
ಈ ಮೊಬೈಲ್ ಆಪರೇಟಿಂಗ್ ಮಾಡಕ ಬರಲ್ಲ, ಅವ್ರ ಕೈಕಾಲು ಹಿಡ್ಕೊಂಡವು, ಕಿಡ್ನಿ ಸಮಸ್ಯೆಗೆ ಅವು, ಬಟ್ ಮೇಲೆ ಮೇಲೆ ಮನೆ ಇರುವುದರಿಂದ ಹತ್ತಲಿಕ್ಕೆ ಇಳಿಲಿಕ್ಕೆ ಆಗ್ತಾ ಇಲ್ಲ. ಇವೆಲ್ಲ ತೊಂದರೆ ಇದಾವ ಸರ್. ನಿಮ್ಗೆ ಏಳ್ನೂರ ಎಪ್ಪತ್ತೊಂದು ಗಣಿತರು ಬೇಕಾಗಿರಲ್ಲ, ನಾವು ನಾಲ್ಕು ಮಂದಿ ನಮ್ಮ ಸಿಬ್ಬಂದಿ ನಾವು ಕೊಡಕ್ ರೆಡಿ ಇದೀವಿ, ದಯವಿಟ್ಟು ನೀವು ಬೇರೆ ಇಲಾಖೆಯಲ್ಲಿ ಫಿಫ್ಟಿ ಪರ್ಸೆಂಟ್ ಬಳಸೋರಿ ಅಂತ ನಾವು ಎ ಸಿ ಸಾಹೇಬ್ರಿಗೆ ಮತ್ತು ತಹಸೀಲ್ದಾರ್ ಸಾಹೇಬ್ರಿಗೆ ಮನವಿ ಮಾಡಿದಾಗ ಕೂಡ ಆಯ್ತು ನಾವು ಸರಿಪಡಿಸುವಂತ ನಮ್ಮ ಭರವಸೆ ನೀಡಿದರು. ಬಟ್ ಇವತ್ತಿನವರೆಗೆ ಸರಿಪಡಿಸುವಂತ ಕೆಲಸ ಆಗಲಿಲ್ಲ. ಮತ್ತೆ ಒಳ್ಳೆ ನಮ್ಮ ಶಿಕ್ಷಕರನ್ನ ಬಳಸುವುದು ಸರ್ಕಾರದ ಆದೇಶ ಇದೆ, ಎಲ್ಲ ಇಲಾಖೆಯನ್ನು ಪರಿಗಣಿಸಬೇಕಂತ ನೀವು ಅಳವಡಿಸಿಕೊಂಡು ಇವತ್ತಿನ ದಿವಸ ಗಣತಿ ಪ್ರಾರಂಭ ಮಾಡಿದ್ರಿ, ಬಹಳಷ್ಟು ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ಆ ಆ್ಯಪ್ ಏನಾಗ್ತಾ ಇದೆ ಅಂದ್ರೆ ಆ ಮನೆಗೆ ಹೋಗ್ತಾ ಇಲ್ಲ. ಇವತ್ತಿನ ದಿವಸ ನಾವು ಕಷ್ಟಪಟ್ಟು ಒಂದು ಮನೆಗೆ ಹೋಗಿ ಹುಡುಗಿ ಗಣತಿ ಮಾಡ್ಬೇಕಂದ್ರ ಆ ಏನ ಆ್ಯಪ್ ಏನಂದ್ರ ಆ್ಯಪ್ ಏನ್ ಬರ್ದಾರಲ್ಲ ಮ್ಯಾಗ ಆ ಅಕ್ಷರ ಕಾಣ್ತಾ ಇಲ್ಲ. ಮತ್ ಒಂದ್ ಕಡೆ ಅದು ಕಷ್ಟಪಟ್ಟು ನಾವು ಒಂದ್ ಮನಿ ಮಾಡ್ಕೊಂಡ ಎಲ್ಲ ಅಪ್ಡೇಟ್ ಮಾಡ್ಕೊಂಡ ರೆಡಿಯಾಗಿ ಇನ್ನ ಅದನ್ನ ಸಬ್ಮಿಟ್ ಮಾಡ್ಬೇಕು ಅನ್ಕೊಂಡ ಫೇಲ್ ಅಂತ ಬಂದ್ಬಿಡ್ತ. ಅಂದ್ರ ಒಂದು ಮನಿ ಸಮೀಕ್ಷೆ ಮಾಡ್ಬೇಕಾದ್ರೆ ಒಂದು ತಾಸು ಎರಡು ತಾಸು ತಗೊಳಕತೈತಿ, ಒಂದೊಂದು ಮನಿ ಜಾಸ್ತಿ ಇದ್ರೆ ಮೂರ್ ಮೂರ್ ತಾಸು ತಗೊಳಕತೈತಿ. ಬಟ್ ಏನಾಗ್ತಾ ಇದೆ ಅಂದ್ರೆ ಆ ಮನಿ ಮುಗಿಸಿ ಮತ್ತೊಂದ್ ಮನಿಗೆ ಹೋಗ್ಬೇಕಂದ್ರ.
ನಾನು ಚಬ್ಬಿ ಆರ್ ಸಿ ಎಲ್ ವರ್ಕ್ ಮಾಡ್ತೀನಿ. ನಾನು ಈಗ ಜಸ್ಟ್ ಡ್ಯೂಟಿ ಕೊಟ್ಟಿದ್ದು, ಸರ್ವೆ ಡ್ಯೂಟಿ ಕೊಟ್ಟಿದ್ದು ಗದನಕೆರೆ ಕ್ರಾಸ್ ಸರ್. ಇಲ್ಲಿ ಮೇನ್ ಪ್ರಾಬ್ಲಮ್ಸ್ ಅಂತಂದ್ರೆ ಮನೆ ಸರ್ಚ್ ಮಾಡೋದ್ರಿ, ಆನಂತರ ಒ ಟಿ ಪಿ ಪ್ರಾಬ್ಲಮ್, ಆನಂತರ ನೆಟ್ವರ್ಕ್ ಇಶ್ಯೂಸ್ ರೀ, ಆನಂತರ ಅದಕ್ಕಿಂತ ಹೆಚ್ಚಾಗಿ ಫ್ಯಾಮಿಲಿ ಮೆಂಬರ್ಸ್ ಅವೆಲ್ಲ ರೆಕಾರ್ಡ್ಸ್ ಇಟ್ಕೊಂಡು ನಮಗೆ ಮಾಹಿತಿ ಕೊಡಬೇಕಾದ್ರೆ ಸರಿಯಾಗಿ ಮಾಹಿತಿ ಕೊಡೋಂಗಿಲ್ಲ ರೀ ಸರ್. ಒ ಟಿ ಪಿ ಬೇರೆಯವ್ರಿಗೆ ಹೋಗಿರ್ತೈತಿ. ಆನಂತರ ಮದುವೆ ಆದ ಹೆಣ್ಮಗಳದ್ದು ತವ್ರ ಮನೇದು ಒಂದು ಇರ್ತೈತಿ ರೀ, ಗಂಡನ ಮನೇದು ಒಂದು ಇರ್ತೈತಿ. ಎರಡೆರಡು ಹೆಸರು ಹಾಕಿದಾಗ ಅದು ತಗೊಳ್ಳೋದೇ ಇಲ್ಲ ಸರ್. ಇವೆಲ್ಲ ಪ್ರಾಬ್ಲಮ್ ಅದಾವ್ರಿ. ಆನಂತರ ಮನೆಯೊಳಗೆ ಭಾಳಷ್ಟು ಜನ ರಜಕ್ಕೆ ಹೋಗ್ಬಿಟ್ಟಾರ ಕೀಲಿ ಹಾಕೊಂಡು. ಅಲ್ಲಿ ಯು ಎಚ್ ಐ ಡಿ ಇದ್ರೂ ಸಹಿತ ಅಲ್ಲಿ ನಮ್ಗೆ ಮಾಹಿತಿ ತೊಗೊಳಕ್ಕನ ಆಗಂಗಿಲ್ಲ. ಅದು ಒಂದು ಪ್ರಾಬ್ಲಮ್ ಸರ್. ಈ ರಜೆ ಒಳಗೆ ಮುಂದೂಡಿದ್ರೆ ಚಲೋ ಆಗುತ್ತಂತ ನಮ್ದು.
O T P O T P problem O T P ರೀ.
O T O T P problem ಅಂದ್ರೆ ಸರ್, ಅದು ಬೇರೆದವ್ರಿಗೆ ಆ ಮನೆ ಫ್ಯಾಮಿಲಿ ಮೆಂಬರೇ ಇರ್ತಾರೆ ಸರ್, ಫೋನ್ ಇದ್ದವ್ರ ಕಡೆ ಹೋಗಿರ್ತೈತೆ ರೀ. ಅವ್ರು ಹೇಳ್ಬೇಕಾದ್ರೆ ಟೈಮ್ ಔಟ್ ಆಗಿಬಿಟ್ಟಿರ್ತದೆ ಸರ್. ಅದು ಒಂದು ಪ್ರಾಬ್ಲಮ್ ಸರ್. ಅನಂತರ ಮೊಬೈಲ್ ಚಾರ್ಜ್ ನಿಂದ್ರಂಗಿಲ್ಲ ರೀ. ಅನಂತರ ಒಂದು ಒಬ್ಬ ಒಂದು ಫ್ಯಾಮ್ಲಿ ಮಾಹಿತಿ ತೊಗೋಬೇಕಂದ್ರೆ ಮಿನಿಮಮ್ ಒನ್ ಅವರ್ ಟೈಮ್ ತಗೋದು ಸರ್. ಸಿಕ್ಸ್ಟಿ ಕ್ವಶನ್ಸ್ ಡೇಲಿ ಮ್ಯಾಕ್ಸಿಮಮ್ ಅಂದ್ರೆ ಫೈವ್ ಆಗ್ತಾವೆ ಸರ್.
ಡೈಲಿ ಎಷ್ಟು ಎಷ್ಟು ಆಗ್ತಾವೆ ರೀ ಡೈಲಿ?
ಫೈವ್ನು ಕಂಪ್ಲೀಟ್ ಆಗಲ್ಲ ಸರ್. ಅದು not authentication ಅಂತ ಬರ್ತದೆ ಸರ್. ಅದು ನಾವು ಸಬ್ಮಿಟ್ ಮಾಡಿದಾಗ ಅದು ಪ್ರಾಬ್ಲಮ್ ಸರ್.
ಓಕೆ, ನಿಮ್ಮ ಹೆಸರು ನಿಮ್ಮ ಹೆಸರು?
ಭಾಳಷ್ಟು ಪ್ರಾಬ್ಲಮ್ಸ್ ಇದಾವೆ ಸರ್. ಬೋರಮ್ಮ ಸರ್.